ಬಹಳ ಹಳೆಯ ಪೂರ್ವಿಕರ ಮನೆ. ಆ ಮನೆಯ ಮೂಲೆ ಮೂಲೆಯಲ್ಲೂ ಭಯದ ಕರಿ ನೆರಳು ಬೀಳುತ್ತಿತ್ತು. ಆ ಮನೆಯ ಅಂಗಳದಲ್ಲಿ, ಎತ್ತರದ ಮಾವಿನ ನೆರಳಿನಲ್ಲಿ, ಅಜ್ಜ ತನ್ನ ಬಾಲ್ಯದ ಭಯಾನಕ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದರು. ಅಜ್ಜ ಹೇಳಲು ಪ್ರಾರಂಭಿಸಿದ ಕಥೆ ಹೀಗಿದೆ. ನನ್ನ ಬಾಲ್ಯದಲ್ಲಿ ನಾನು ಈ ಮನೆಯಲ್ಲಿ ಒಬ್ಬಂಟಿಯಾಗಿರಲಿಲ್ಲ. ನನ್ನ ತಂಗಿ, ತಂದೆ ಮತ್ತು ತಾಯಿ ಇದ್ದರು. ಒಂದು ರಾತ್ರಿ, ಗಾಳಿ ಮತ್ತು ಮಳೆಯ ರಾತ್ರಿಯಲ್ಲಿ, ನಾವು ಮಲಗಿದ್ದೆವು. ಇದ್ದಕ್ಕಿದ್ದಂತೆ ಯಾರೋ ಬಾಗಿಲು ತಟ್ಟಿದ್ದರಿಂದ ನಾವು ಗಾಬರಿಗೊಂಡೆವು. ತಂದೆ ಹೋಗಿ ಬಾಗಿಲು ತೆರೆದರು. ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಹೊರಗೆ ಯಾರೋ ನಿಂತಿದ್ದಾರೆ ಎಂದು ನನಗೆ ಅನಿಸಿತು. ನಂತರ ರಾತ್ರಿಯೆಲ್ಲ ಆ ಶಬ್ದ ಕೇಳಲು ಪ್ರಾರಂಭಿಸಿತು. ನಂತರ ಅವಳು ಕಿರುಚುತ್ತಾ ನನ್ನ ಕೋಣೆಗೆ ಹೋದಳು. ಅವಳು ಭಯಭೀತರಾಗಿದ್ದಳು. ಅವಳು ದೆವ್ವ ಎಂದು ಹೇಳಿದಳು. ನಂತರ ನಾವು ಭೂತದ ಬಗ್ಗೆ ಹೆಚ್ಚು ವಿಚಾರಿಸಿದೆವು. ಆಕೆ ಈ ಮನೆಯಲ್ಲಿ ವಾಸವಾಗಿದ್ದ ಮಹಿಳೆ. ಅವಳಿಗೆ ಒಂದು ಮಗು ಇತ್ತು. ಆದರೆ ಅಪಘಾತದಲ್ಲಿ ಬಾಲಕ ಸಾವನ್ನಪ್ಪಿದ್ದಾನೆ. ತದನಂತರ ಅವಳು ಹುಚ್ಚು ಹಿಡಿದಳು. ಹುಡುಗನನ್ನು ಹುಡುಕುತ್ತಾ ಮನೆಯೆಲ್ಲ ಸುತ್ತಾಡಿದಳು. ಕೊನೆಗೆ ಆಕೆ ಆತ್ಮಹತ್ಯೆ ಮಾಡಿಕೊಂಡಳು. ಆಕೆಗೆ ಏನು ಬೇಕು ಎಂದು ನಮಗೆ ತಿಳಿದಿರಲಿಲ್ಲ. ಆದರೆ ಅವಳು ಹುಡುಗನನ್ನು ನೋಡಲು ಬಯಸಿದ್ದಳು. ಮಗುವಿನ ಆಟಿಕೆಗಳನ್ನು ಕಂಡು ಅವಳಿಗೆ ಕೊಟ್ಟೆವು. ನಂತರ ಅವಳು ಶಾಂತವಾದಳು. ಅದರ ನಂತರ ನಾವು ಅವಳನ್ನು ಆ ಮನೆಯಲ್ಲಿ ನೋಡಲಿಲ್ಲ. ಮಹಿಳೆಯ ಮಗುವಿನ ಆಟಿಕೆಗಳು ಮನೆಯ ಶೇಖರಣಾ ಕೊಠಡಿಯಲ್ಲಿ ಪತ್ತೆಯಾಗಿವೆ. ಅದರಲ್ಲಿ ಮಗುವಿನ ಮುರಿದ ಗೊಂಬೆ ಮತ್ತು ಮರದ ಕುದುರೆ ಇತ್ತು. ಆಟಿಕೆಗಳನ್ನು ನೋಡಿದಾಗ ನಮಗೆ ತಾಯಿಯ ದುಃಖ ಅರ್ಥವಾಯಿತು. ಆಟಿಕೆಗಳನ್ನು ತಾಯಿಯ ಬಳಿ ಇಟ್ಟಾಗ ತಂಪಾದ ಗಾಳಿ ಬೀಸಿತು. ಅಲ್ಲಿ ಆ ತಾಯಿಯ ಸಾನ್ನಿಧ್ಯವಿತ್ತು. ನಂತರ ನಿಧಾನವಾಗಿ ಎಲ್ಲವೂ ಶಾಂತವಾಯಿತು. ಆ ರಾತ್ರಿ ಎಲ್ಲರೂ ನಿರಾಯಾಸವಾಗಿ ಕುಳಿತಿದ್ದರು. ಬೆಳಗಾದರೆ ಹಳೆ ಹಿಟ್ಟಿನ ಕೆಳಗೆ ಯಾರೋ ಕುಳಿತಂತೆ ಕಾಣುತ್ತಿತ್ತು. ಹತ್ತಿರದಿಂದ ನೋಡಿದಾಗ ಮಹಿಳೆಯ ಆಕೃತಿ ಕಂಡಿತು. ಮಗುವಿನ ಆಟಿಕೆಗಳನ್ನು ಹಿಡಿದುಕೊಂಡು ಒಟ್ಟಿಗೆ ಕುಳಿತಿದ್ದರು. ಸೂರ್ಯೋದಯವಾಗುತ್ತಿದ್ದಂತೆ ಆ ಆಕೃತಿ ನಿಧಾನವಾಗಿ ಮರೆಯಾಯಿತು. ಮತ್ತೆ ಯಾರೂ ಅವಳ ತಾಯಿಯನ್ನು ನೋಡಲಿಲ್ಲ. ಆದರೆ ಇಂದಿಗೂ ಆ ಹಳೆಯ ಪೂರ್ವಿಕರ ಮನೆಯಲ್ಲಿ ಒಂಟಿಯಾಗಿ ಓಡಾಡುವಾಗ ಯಾರೋ ನನ್ನ ಜೊತೆಗಿದ್ದಾರೆ ಅನ್ನಿಸುತ್ತದೆ. ಕೆಲವೊಮ್ಮೆ ರಾತ್ರಿ ಮಗುವಿನ ನಗು ಕೇಳಿದಂತೆ ಭಾಸವಾಗುತ್ತದೆ. ಆ ತಂಪಾದ ಗಾಳಿ ಬೀಸಿದಾಗ ಆ ತಾಯಿಯ ಸಾನ್ನಿಧ್ಯವನ್ನು ಅನುಭವಿಸಬಹುದು. ರಾತ್ರಿಯ ನಿಶ್ಚಲತೆಯಲ್ಲಿ ಆ ಪೂರ್ವಜರ ಮನೆಯ ಕಾರಿಡಾರ್ಗಳಲ್ಲಿ ನಡೆಯುತ್ತಿದ್ದಾಗ, ಅವಳ ಉಪಸ್ಥಿತಿಯು ಇನ್ನೂ ಇದೆ ಎಂದು ನಾನು ಭಾವಿಸಿದೆ.
ಅವಳ ದುಃಖದ ಮೊರೆಗಳು ಗಾಳಿಯೊಂದಿಗೆ ಬೆರೆತಂತೆ. ಕೆಲವು ರಾತ್ರಿಗಳಲ್ಲಿ ಮಗುವಿನ ನಗು ಕೇಳಿಸುತ್ತದೆ ಎಂದು ಸ್ಥಳೀಯರು ಹೇಳುತ್ತಾರೆ. ಆ ನಗುವನ್ನು ಕೇಳಿದಾಗ ಆ ತಾಯಿಯ ನೋವು, ಪ್ರೀತಿ ಮನದಟ್ಟಾಗುತ್ತದೆ. ಕೆಲವರು ಆ ಪೂರ್ವಜರ ಮನೆಯ ಹಳೆಯ ಬಾವಿಯ ಬಳಿ ನಿಂತಾಗ ನೀರಿನಲ್ಲಿ ಆಕೆಯ ಆಕೃತಿ ಪ್ರತಿಬಿಂಬಿಸುವುದನ್ನು ನೋಡಿದ್ದಾರೆ. ಮಗುವನ್ನು ಹುಡುಕುತ್ತಿದ್ದಂತೆ ಬಾವಿಯತ್ತ ನೋಡುತ್ತಿದ್ದಳು. ಆ ದೃಶ್ಯವನ್ನು ನೋಡಿದರೆ ಯಾರಿಗಾದರೂ ಹೃದಯ ಬಡಿತ ಜಾಸ್ತಿಯಾಗುವ ಸಂಭವವಿದೆ. ಹಳೆಯ ಹಿಟ್ಟಿನ ಕೆಳಗೆ ನಿಂತಾಗ ಕೆಲವೊಮ್ಮೆ ಅದರ ಹಿಂದೆ ಯಾರೋ ನಿಂತಿರುವಂತೆ ಭಾಸವಾಗುತ್ತದೆ. ಹಿಂತಿರುಗಿ ನೋಡಿದರೆ ಯಾರೂ ಕಾಣುತ್ತಿಲ್ಲ. ಆದರೆ ಅವಳ ಇರುವಿಕೆ ಇದೆ ಎಂದು ಮನಸ್ಸು ಹೇಳುತ್ತದೆ. ಆ ತಣ್ಣನೆಯ ಗಾಳಿ ಬೀಸಿದಾಗ ಅವಳ ಉಸಿರು ಕೊರಳಿಗೆ ಬಡಿದಂತೆ ಭಾಸವಾಗುತ್ತದೆ. ಇಂದಿಗೂ ಆ ಪೂರ್ವಜರ ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸಲು ಯಾರಿಗೂ ಧೈರ್ಯವಿಲ್ಲ. ರಾತ್ರಿಯ ನಿಶ್ಶಬ್ದತೆಯಲ್ಲಿ ಆಕೆಯ ದುಃಖದ ನರಳುವಿಕೆಯನ್ನು ಕೇಳಬಹುದು ಎಂದು ಸ್ಥಳೀಯರು ಹೇಳುತ್ತಾರೆ. ಆ ಕುಟುಂಬದ ಮನೆಯ ಮೂಲೆ ಮೂಲೆಯಲ್ಲೂ ಅವಳ ಉಪಸ್ಥಿತಿ ಈಗಲೂ ಇದೆ. ಆ ತಾಯಿಯ ದುಃಖದ ಚೇತನ ಈಗಲೂ ಆ ಮನೆಯನ್ನು ಕಾಡುತ್ತಿದೆ. ಅಜ್ಜ ಕಥೆ ಹೇಳುವುದನ್ನು ನಿಲ್ಲಿಸಿದರು. ಸುತ್ತಲೂ ಕತ್ತಲು ಕವಿದಿತ್ತು. ಆ ಚಳಿಯಲ್ಲಿ ಒಂದಿಷ್ಟು ಭಯ ಎಲ್ಲರ ಮನದಲ್ಲಿ ತುಂಬಿತ್ತು. ಎಲ್ಲರೂ ಒಬ್ಬರನ್ನೊಬ್ಬರು ನೋಡಿಕೊಂಡರು ಮತ್ತು ಯಾರೂ ಮಾತನಾಡಲಿಲ್ಲ. ಆ ರಾತ್ರಿ ಎಲ್ಲರ ಮನದಲ್ಲೂ ಭಯದ ಕರಾಳ ಛಾಯೆ ಆವರಿಸಿತ್ತು.